ಗೆಳೆಯರೇ, ಯುನೋ ಆ್ಯಪ್ನಲ್ಲಿ ನಾವು ಲಾಗಿನ್ ಮಾಡುವಂಥ 6 ಅಂಕೆಗಳ ಒಂದು ಪಿನ್ನನ್ನು ಮರೆತೋದ್ರೆ ಯಾವ ರೀತಿ ನಾವು ಅದನ್ನು ಬದಲಾವಣೆ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಈಗ ಅದರಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ, ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಇಲ್ಲಿ ನಾನು ಆ್ಯಪ್ನ ಲಾಗಿನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ನಮಗೆ ಅಲ್ಲಿ ಬದಲಾವಣೆ ಮಾಡುವಂಥ ಪ್ರೊಸೆಸ್ ನೋಡೋದಕ್ಕೆ ಸಿಗುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಪ್ನ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ MPIN 6 ಅಂಕೆಗಳ MPIN ಮರ್ತೋದ್ರೆ ಇದ್ರ ಕೆಳಗಡೆ forget MPIN ಅನ್ನುವಂಥ ಆಪ್ಷನ್ ಇದೆ ಸ್ನೇಹಿತರೆ. ಆದರೆ ಅದು ವರ್ಕ್ ಆಗಲ್ಲ, ನಿಮಗೆ ತೋರಿಸ್ತೀನಿ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೋಡ್ತಾ ಇರ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ಅಪ್ಡೇಟ್ ತೋರಿಸುತ್ತೆ ನಿಮಗೆ. ಇಲ್ಲಿಂದ ಯಾವುದೇ ರೀತಿಯಲ್ಲಿ MPIN change ಮಾಡುವಂಥ ಆಪ್ಷನ್ ಸಿಗೋದಿಲ್ಲ. ನೀವು ಮತ್ತೊಂದು ಬಾರಿ ಲಾಗಿನ್ ಮಾಡ್ಕೊಳ್ಳಿ ಆ್ಯಪ್ನಂತ. ಅಂದರೆ ನೆಕ್ಸ್ಟ್ ನೀವು ಲಾಗಿನ್ ಏನು ಮಾಡ್ತಾ ಇರ್ತೀರ ಆವಾಗ ನೀವು ಹೊಸ ಪಿನ್ನನ್ನು ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತೆ. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಇದನ್ನು ಆ್ಯಪ್ನ ಕ್ಲೋಸ್ ಮಾಡ್ತೀನಿ. ಸದ್ಯಕ್ಕೆ ಇಲ್ಲಿ ಏನೂ ಕೆಲಸ ಇಲ್ಲ. ಕ್ಲೋಸ್ ಮಾಡಿ ಇದನ್ನು ಏನು ಮಾಡ್ಬೇಕಂದ್ರೆ ಇದರ ಡೇಟಾನ ಕ್ಲಿಯರ್ ಮಾಡಬೇಕು, ಈ ಆ್ಯಪ್ನ ಡೇಟಾ ಕ್ಲಿಯರ್ ಮಾಡಬೇಕು. ಇಲ್ಲಿ ಆ್ಯಪ್ ಸೆಟ್ಟಿಂಗ್ಸ್ನಲ್ಲಿ ಹೋಗಿ ಡೇಟಾ ಕ್ಲಿಯರ್ ಮಾಡೋದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಆ್ಯಪ್ನ ಡಿಲೀಟ್ ಮಾಡಿ. ಓಕೆನಾ, ಡಿಲೀಟ್ ಮಾಡಿ ಮತ್ತೊಂದು ಬಾರಿ ಇನ್ಸ್ಟಾಲ್ ಮಾಡ್ಕೊಳ್ಳೋಣ, ಏನೂ ಪ್ರಾಬ್ಲಮ್ ಇಲ್ಲ. ಡೇಟಾ ನಾವು ಕ್ಲಿಯರ್ ಮಾಡ್ಬೇಕಂದ್ರೆ ಬೇರೆ ಬೇರೆ ಹ್ಯಾಂಡ್ಸೆಟ್ಗಳಲ್ಲಿ ಬೇರೆ ಬೇರೆ ಥರ ಇರುತ್ತೆ, ಅದು ಕನ್ಫ್ಯೂಸ್ ಆಗುತ್ತೆ. ಅದಕ್ಕಾಗಿ ಡೇಟಾ ಕ್ಲಿಯರ್ ಮಾಡೋ ಬದಲಾಗಿ ನೀವು ಆ್ಯಪ್ನ ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಮ ಫೋನಲ್ಲಿ ಅನ್ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡಿಬಿಟ್ಟು ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮಗೆ ಡೇಟಾ ಕ್ಲಿಯರ್ ಮಾಡೋದಕ್ಕೆ ಬಂದರೆ ನೋ ಪ್ರಾಬ್ಲಮ್, ಡೇಟಾ ಕ್ಲಿಯರ್ ಮಾಡಿದರೂ ಕೂಡ ನೀವು ಅನ್ಇನ್ಸ್ಟಾಲ್ ಮಾಡಿ ಮತ್ತೊಂದು ಬಾರಿ ಇನ್ಸ್ಟಾಲ್ ಮಾಡಿದಂಗೆ. ಇಲ್ಲಿ ಆ್ಯಪ್ನ ಮತ್ತೊಂದು ಬಾರಿ ನಾನು ಇನ್ಸ್ಟಾಲ್ ಮಾಡ್ಕೋತೀನಿ. ಅನ್ಇನ್ಸ್ಟಾಲ್ ಮಾಡಿ ಮತ್ತೊಂದು ಬಾರಿ ಇನ್ಸ್ಟಾಲ್ ಮಾಡಿ ಡೇಟಾ ಕ್ಲಿಯರ್ ಮಾಡಿದರೆ ಅನ್ಇನ್ಸ್ಟಾಲ್ ಮಾಡಿ ಮತ್ತೊಂದು ಸಾರಿ ಆ್ಯಪ್ನ ಇನ್ಸ್ಟಾಲ್ ಮಾಡಿದಾಗ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ. ಈಗ ನಿಮಗೆ ಈಸಿ ಆಗಲಿ ಅಂತ ಈ ರೀತಿ ಪ್ರೊಸೆಸ್ ಹೇಳ್ತಾ ಇದ್ದೀನಿ. ಡಿಲೀಟ್ ಮಾಡಿ ಮತ್ತೊಂದು ಬಾರಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಏನೇನು ಬೇಕಾಗುತ್ತೆ ಅನ್ನೋದನ್ನು ಕೂಡ ನಾನು ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಹೇಳ್ತೀನಿ. SBI internet ಬ್ಯಾಂಕಿಂಗ್ನ ಒಂದು ಲಾಗಿನ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಎರಡೂ ಬೇಕಾಗುತ್ತೆ ಸ್ನೇಹಿತರೆ. ಅದು ಇಲ್ಲ ಅಂದರೆ ಅದನ್ನು ಮೊದಲು ರಿಕವರಿ ಮಾಡ್ಕೊಳ್ಳಿ. ಅದು ಕೂಡ ಈಸಿಯಾಗಿ ನೀವು ಫೋನಲ್ಲಿ ರಿಕವರಿ ಮಾಡ್ಕೋಬೋದು. ಅದ್ರ ಬಗ್ಗೆನೂ ಯೂಟ್ಯೂಬ್ನಲ್ಲಿ ವಿಡಿಯೋ ಸರ್ಚ್ ಮಾಡಿ ರಿಕವರ್ ಮಾಡ್ಕೊಳ್ಳಿ. ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ರಿಜಿಸ್ಟರ್ ನಾವು ಅಂತ ಕ್ಲಿಕ್ ಮಾಡ್ಕೋತೀನಿ. ಪರ್ಮಿಷನ್ಸ್ಗಳಿಗೆ ಅಲೌ ಮಾಡ್ತಾ ಹೋಗಿ, ಯಾವಾಗ ಯಾವಾಗ ಪರ್ಮಿಷನ್ ಕೇಳುತ್ತೆ ಅವಾಗ ಅವಾಗ ಪರ್ಮಿಷನ್ಸ್ಗಳಿಗೆ ಅಲೌ ಮಾಡ್ತಾ ಹೋಗಿ. ಇಲ್ಲಿ ಸಿಮ್ ಯಾವುದು ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಒಂದೇ ಸಿಮ್ಮು, ಒಂದೇ ಒಂದು ಸಿಮ್ ಇದೆ. ನಂತರ ಮತ್ತೆ ಅಲೌ ಮಾಡ್ತೀನಿ, ಪರ್ಮಿಷನ್ಸ್ಗೆ ಅಲೌ ಮಾಡ್ತಾ ಹೋಗಿ. ಈ ರೀತಿ ಟೈಮಿಂಗ್ ಬರ್ತಾ ಇದೆ ಸ್ನೇಹಿತರೆ, ಸ್ವಲ್ಪ ವೇಟ್ ಮಾಡೋಣ. ನಮ್ಮ ಸಿಮ್ ಅನ್ನೋದು ವೆರಿಫೈ ಆಗ್ತಾ ಇದೆ. ಈ ರೀತಿ ವೆರಿಫೈ ಆದ ನಂತರದಲ್ಲಿ ನಮ್ಮ ಡೇಟ್ ಆಫ್ ಬರ್ತ್ ಹಾಗೂ ನಮ್ಮ ಅಕೌಂಟ್ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ. ಡೇಟ್ ಆಫ್ ಬರ್ತ್ನ ಮೊದಲು ಹಾಕೋತೀನಿ. ಇಲ್ಲಿ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಒಂದು ಡೇಟ್ ಆಫ್ ಬರ್ತ್ನ ನಾವು ಇಲ್ಲಿ ಕ್ಯಾಲೆಂಡರ್ನಿಂದ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ತಿಂಗಳು, ವರ್ಷ ಮತ್ತು ಡೇಟನ್ನು ಕ್ಯಾಲೆಂಡರ್ನಿಂದ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಂತರದಲ್ಲಿ ಮೇಲ್ಗಡೆ ನಮ್ಮ ಒಂದು ಅಕೌಂಟ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೆಕ್ಸ್ಟ್ ಅನ್ನುವಂಥ ಆಪ್ಷನ್ ಕೆಳಗಡೆ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, active internet banking user name ಮತ್ತು ಪಾಸ್ವರ್ಡಲ್ಲಿ ಬೇಕೇ ಬೇಕು. ಇವೆರಡೂ ಕೂಡ ನೀವು ಫೋನಲ್ಲಿ ರಿಕವರ್ ಮಾಡ್ಕೋಬೋದು. ನೀವು ಮರ್ತೋಗಿದ್ರೆ ನೀವು ಇದ್ರ ಬಗ್ಗೆ ವಿಡಿಯೋನ ಸರ್ಚ್ ಮಾಡಿಬಿಟ್ಟು ನೀವು ರಿಕವರ್ ಮಾಡ್ಕೊಳ್ಳಿ. ನೆನಪಿಲ್ಲ ಅಂದರೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಎರಡನ್ನೂ ಹಾಕಿಬಿಟ್ಟು ನಾನು ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಬ್ಯಾಂಕ್ ಕಡೆಯಿಂದ ಒಂದು OTP ಬರುತ್ತೆ ಸ್ನೇಹಿತರೆ ನಮ್ಮ ಫೋನ್ ನಂಬರ್ಗೆ. ಆ OTPನ ಹಾಕಿಬಿಟ್ಟು ನಾವು ಮತ್ತೊಂದು ಬಾರಿ ಸಬ್ಮಿಟ್ ಮಾಡಬೇಕಾಗತ್ತೆ. OTP ಹಾಕಿ ಕೆಳಗಡೆ ನೆಕ್ಸ್ಟ್ ಅಂತ ಆಪ್ಷನ್ ಇದೆ. OTPನ ಹಾಕಿದ ನಂತರದಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಎರಡು ಬಾಕ್ಸ್ ಇದೆಯಲ್ಲ, ಅದರ ಮೇಲೆ ಈ ರೀತಿ ಟಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ತಕ್ಷಣದಲ್ಲಿ ನಮಗೆ ಒಂದು ಹೊಸ ಪಿನ್ನನ್ನು ಸೆಟ್ ಮಾಡುವಂಥ ಆಪ್ಷನ್ ಇಲ್ಲಿ ಕೇಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, 6 ಅಂಕಿಗಳ ಒಂದು ಪಿನ್ನನ್ನು ಮೇಲ್ಗಡೆ ಏನು ಪಿನ್ನನ್ನು ಸೆಟ್ ಮಾಡಿರ್ತೀರ, ಕೆಳಗಡೆನೂ ಕೂಡ ರೀ ಎಂಟರ್ MPIN ಅಂತ ಬರ್ತಾ ಇದೆ. ಅದೇ MPIN ರೀ ಎಂಟರ್ ಮಾಡಬೇಕಾಗುತ್ತೆ. ಮೇಲ್ಗಡೆ ಸೆಟ್ MPIN ಅಂತ ಇದೆ, ಕೆಳಗಡೆ ರೀ ಎಂಟರ್ MPIN ಅಂತ ಇದೆ. ನಿಮ್ಗೆ ನೆನಪಿಳಿಯುವಂಥ ಒಂದು ಸೇಫ್ ಆದಂಥ MPIN select ಮಾಡ್ಕೊಳ್ಳಿ. ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಯೂಸ್ ಮಾಡಿರುವಂಥ MPIN ಹಾಕಿದ್ದೀನಿ ಸ್ನೇಹಿತರೆ, ಅದಕ್ಕಾಗಿ ಅದು ತಗೊಳ್ತಾ ಇಲ್ಲ. ನಾವು ಹೊಸ MPIN ಹಾಕಬೇಕಾಗತ್ತೆ. ಮೊದಲು ಯೂಸ್ ಮಾಡಿರುವಂಥ MPIN ತಗೋದಿತ್ತು, ಈಗ ತಗೊಳ್ತಾ ಇಲ್ಲ. ಹೊಸ MPIN ಹಾಕಿ ನೋಡಿ. ನಾನು ಓಕೆ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಪಿನ್ ಅನ್ನೋದು ಸಂಪೂರ್ಣವಾಗಿ ಸೆಟ್ ಆಗಿದೆ. ಹೊಸ MPIN ಹಾಕಿ ನೀವು ನೋಡ್ಬೋದು, ಈ ರೀತಿ ಲಾಗಿನ್ ಮಾಡ್ಕೋಬೋದು. ಆ್ಯಪ್ ಅನ್ನೋದು ಓಪನ್ ಆಗಿದೆ. ಈ ರೀತಿ ನೀವು ನಿಮ್ಮ ಒಂದು 6 ಅಂಕಿಗಳ ಒಂದು yono SBI ಪಿನ್ನನ್ನು ಮರ್ತೋದ್ರೆ ಈಸಿಯಾಗಿ ರೀಸೆಟ್ ಮಾಡ್ಕೋಬಹುದು.